ಇರ್ತಾನ. ಬಾಳು ಬೆಳಗುಂದಿ ಅನ್ನೋದು ಒಂದು ಹಾಡು ಕೇಳಿರ್ಬೇಕು ನೀವು. 2 ವರ್ಷದಾಗ ಬೆಳೆದನ, ಆ ಹಾಡ 8 ದಿನ ಕಂಟಿನ್ಯೂ ಸ್ಟೇಟಸ್ ಹಾಕತ್ತಿದ್ದ. ನನ್ನ ಕೈಯಾಗ ಸಿಕ್ಕವ. ಯಾಕೋ ಹುಲಿ? ಏ ಅಣ್ಣ, ನನಗೆ ಭಾಳ ಇಷ್ಟ. ಎಲ್ಲಿ ಇರ್ತಿ? ನನಗೆ ಮನ್ಯಾಗ ಹೊರಗೆ ಹಾಕಿ 2 ವರ್ಷ ಆತನ್ನ ಆತ. ಅವಂಗ ಮನ್ಯಾಗ ಹೊರಗೆ ಹಾಕಿ 2 ವರ್ಷ ಆತು. ಹಾಡ ಯಾವ್ದು ಹಾಕ್ತಾನವ? ಎರಡ ಹಂಗ ಬಾಳು ಅಣ್ಣ ಅದ ಹಾಡ ಹಂಗ ಆಡಿಲ್ಲ. ಇವತ್ತು ಮಿಲಿಯನ್ ಗಂಟ್ಲೆ ವ್ಯೂಸ್ ಹೊಕ್ಕಾವು. ಇವತ್ತು ಬೆಂಗಳೂರು ತನಕ ಹೋದಂದ್ರ ಅವನ ಪರಿಸ್ಥಿತಿ ಅವ್ನ್ ಗೊತ್ತದ, ಎಷ್ಟು ಕಷ್ಟಪಟ್ಟನಂತೇಳಿ. ಹಂಗ ಸ್ಟೇಟಸ್ ಹಾಕಿ ಏನಕ್ಕೆ ಅಂದ್ರೆ ಜಿಗುದಲ್ಲ, ಮಂದಿ ನಮ್ಮ ಸ್ಟೇಟಸ್ ಹಾಕ್ಬೇಕು ಮಮ್ಮ ಗೊರ. ಹಂಗ ಜೀವನದಾಗ ಏನಾರ ಗುರಿ ಇಟ್ಕೊರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಮ್ಮ ಕಡೆಯಿಂದ ಧನ್ಯವಾದಗಳು.
ಫಸ್ಟ್ ಟೈಮ್ ಮಾಡಿದ್ ಸರ, ಗೊತ್ತಿರ್ಲಿಲ್ರಿ ಸಾಹಿತ್ಯ.
ಏ ನಿಮಗಲ್ಲ ಗಪ್ಪ ಯವ್ವ, ಈಕಿ ಈಕಿ ಯಾನ ಮನಿ ತ್ರಾಸ ಮಾಡ್ಕೊಂಡಾಳ ನನಗೆ ಗೊತ್ತೈತೆ ಗಪ್ಪ. ಇನ್ನ ಮತ್ತೆ ಬೆಳ್ತನಕ ನಿಗ್ರ ಹಿಡಿತಾಳ, ಆಡ್ರು ಹುಡ್ರು ಮಾಡ್ತಾಳಕಿ. ಏ ಗಪ್ಪ, ಏ ಮಮ್ಮ, ನೀ ಏನ್ ಅನ್ನತ್ತೀವ್? ಸ್ಟೆಫಿನಿ ಅಲ್ಲ ಹೋಗು. ನಾವು ಏನೇನು ಬತ್ತು ಹೆಸರುಗಳ ಏನ್ ನೋಡಿ ಚಿಗ, ಎಂತೆಂತ ಹೆಸರು ಬಂದು ಏನು ಮಾಡಕ್ ಬರೋದಿಲ್ಲ. ಡೈಲಾಗ್ ಯಾ ಹೇಳ ಮಮ್ಮಿಗ? ನಾಕ ನಾಕ ಎಂಟು ಹತ್ತು ನೋಡವ್ ಅಪ್ಪು. ಈ ಮಾತು ನಾ ಫ್ಲೋದಾಗ ನನಗೆ ಶೀಟಿಗೆ ಗೆದ್ದು ನಾ ಏನ್ಕೇನಾರ ಅಂತನ ಸಾವಿರ ದಗದಕ್ಕ ಗಪ್ಪ. ಸೊ ಹೆಣ್ಮಕ್ಳು ಅದಾರ, ಎಲ್ಲ ಅದಾರ. ಸೊ ಆಲ್ಮೋಸ್ಟ್ ಭಾಳಷ್ಟು ಡೈಲಾಗ್ಗಳು ಇನ್ಸ್ಟಾಗ್ರಾಮ್ದಾಗ ಕೇಳ್ತೀರಿ ನಾನು. ಅದ್ರಾಗ ಯಾವ್ದಾರ ಒಂದು RCB dialogue ಅಂತ ಹೇಳಿ ಹೇಳ್ತೀನ. ಒಂದು ಖಡಕ್ ಡೈಲಾಗ್ ಎಲ್ಲ ಹುಡುಗರ ಸಂಬಂಧ ಹೇಳಿ ಬರ್ತೀನಿ. ಹೇಳ ಮಾಮ. ಯಾಕಪ್ಪ ಅಂದ್ರ ಮೀಡಿಯಾ ಹೆಂಗ ಆಗ್ಬಿಟ್ಟೈತೆ ಅಂದ್ರೆ ಇವತ್ತ ಜಗಳಸುದಕ್ಕೆ ಅದ್ರಾಗ ಆಗ್ತಿರ್ತಾವ ನೋಡ್ಬೇಕು ನೀವು. ಸ್ಟೇಟಸ್ ಹೆಂಗ್ ಹೋಗಿತಾರ ನೀ ಫುಲ್. ಒಂದು ನಮ್ಮ ಊರಾಗ ಒಂದು ಹುಡುಗ ಅದಾನ, ಅವ ಕ್ರಿಯೇಷನ್ದಾಗ ವಿಡಿಯೋಗಳು ಎಬ್ಸ್ತಾನ. ಬಾಳು ಬೆಳಗುಂದಿ ಅನ್ನೋದು ಒಂದು ಹಾಡು ಕೇಳಿರ್ಬೇಕು ನೀವು. 2 ವರ್ಷದಾಗ ಬೆಳೆದನ, ಆ ಹಾಡ 8 ದಿನ ಕಂಟಿನ್ಯೂ ಸ್ಟೇಟಸ್ ಹಾಕತ್ತಿದ್ದ. ನನ್ನ ಕೈಯಾಗ ಸಿಕ್ಕವ. ಯಾಕೋ ಹುಲಿ? ಏ ಅಣ್ಣ, ನನಗೆ ಭಾಳ ಇಷ್ಟ. ಎಲ್ಲಿ ಇರ್ತಿ? ನನಗೆ ಮನ್ಯಾಗ ಹೊರಗೆ ಹಾಕಿ 2 ವರ್ಷ ಆತನ್ನ ಆತ. ಅವಂಗ ಮನ್ಯಾಗ ಹೊರಗೆ ಹಾಕಿ 2 ವರ್ಷ ಆತು. ಹಾಡ ಯಾವ್ದು ಹಾಕ್ತಾನವ? ಎರಡ ಹಂಗ ಬಾಳು ಅಣ್ಣ ಅದ ಹಾಡ ಹಂಗ ಆಡಿಲ್ಲ. ಇವತ್ತು ಮಿಲಿಯನ್ ಗಂಟ್ಲೆ ವ್ಯೂಸ್ ಹೊಕ್ಕಾವು. ಇವತ್ತು ಬೆಂಗಳೂರು ತನಕ ಹೋದಂದ್ರ ಅವನ ಪರಿಸ್ಥಿತಿ ಅವ್ನ್ ಗೊತ್ತದ, ಎಷ್ಟು ಕಷ್ಟಪಟ್ಟನಂತೇಳಿ. ಹಂಗ ಸ್ಟೇಟಸ್ ಹಾಕಿ ಏನಕ್ಕೆ ಅಂದ್ರೆ ಜಿಗುದಲ್ಲ, ಮಂದಿ ನಮ್ಮ ಸ್ಟೇಟಸ್ ಹಾಕ್ಬೇಕು ಮಮ್ಮ ಗೊರ. ಹಂಗ ಜೀವನದಾಗ ಏನಾರ ಗುರಿ ಇಟ್ಕೊರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರ ಒಂದು ಮಾತು ಹೇಳ್ತೀನಿ ನಾನು, ಲಪಂಗ ರಾಜ ನಿಮ್ಮ ಲೋಕಲ್ ಹುಡುಗ, ನಮ್ಮ ಊರ ಒಂದು ಮಾತು ಹೇಳ್ತೀನಿ ನಾನು. ಇವತ್ತು ಏನೋ ಒಂದ್ ರೊಕ್ಕ ಗಳಿಸ್ಬೋದು, ಏನಾರ ಕಪ್ ತರ್ಬೋದು, ಏನಾರ ಅವಾರ್ಡ್ ತರ್ಬೋದು, ಏನಾರ ತರ್ಬೋದು, ಅದು ಮಾತು ಬೇರೆ. ಬಟ್ ಎಲ್ಲಾರ ಭೇಟಿ ಆದಾಗ ಮಾಮ ನಿನ್ನ ವಿಡಿಯೋ ಬೆಂಕಿ ಮಮ್ಮ, ನಿನ್ನ ಡೈಲಾಗ್ ಬೆಂಕಿ ಮಮ್ಮ ಅನ್ನೋದು ಒಂದು ಶಬ್ದ ಇರತ್ತಲ್ಲ, ಅದು ಕೋಟಿ ಗಂಟ್ಲು ಕೊಟ್ಟರು ನಮಗೆ ಸಿಗಲ್ಲ. ಅದನ್ನ ನಾವು ಪಡ್ಕೋಬೇಕಾರ ಭಾಳಷ್ಟು ಕಷ್ಟಪಟ್ಟಿರ್ತೀವಿ ಮಾಮ ಅವ್ರ. ಸೊ ನಾನು ಈ ಮೀಡಿಯಾ ಬರೋಕ್ಕಿಂತ ಮುಂಚೆ ಪೇಂಟಿಂಗ್ ಕೆಲಸ, ಸೆಂಟ್ರಿಂಗ್ ಕೆಲಸ, ಏಕ್ ನಂಬರ್ ದೋ ನಂಬರ್ ಯಾವುದು ರಾಜ್ಯ ಉಳ್ದಿಲ್ಲ. ಗೋವಾ, ಪುನಾ, ಮುಂಬೈ, ಹೈದರಾಬಾದ್ ಎಲ್ಲಾ ಕಡೆ ಅಡ್ಡಾಡಿ ಬಂದಿನ ಕರೆ. ಕಲಾವಿದರಿಗೆ ಮಗು ತರ ಒಂದು ಪ್ರೀತಿ ಸಿಗತ್ತೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಯಾಕಪ್ಪ ಅಂದ್ರ ಇಲ್ಲಿ ಹೆಂಗೈತಿ ಅಂದ್ರೆ, ಎಲ್ಲರ ನಾವು ಬ್ಯಾರೆ ಊರಾಗ ಶೂಟಿಂಗ್ ಹೋದ್ವು ಅಂದ್ರ, ಒಂದೊಂದು ಊರಾಗ ಅಲ್ಲೇ ಬೆಂಗಳೂರಾಗ ನಾ ಮೂರ್ನಾಲ್ಕು ಮೂರು ಸಿನಿಮಾದಾಗ ಕೆಲಸ ಮಾಡಿ ಶೂಟಿಂಗ್ ಚಾಲು ಆತಂದ್ರ ಇಲ್ಲಿ ಏನು ಹೀರೋ ಗೀರೋ ಸಂಬಂಧ ಇಲ್ಲ, ಮುಖ ಒಪ್ಸ್ಕೊಂಡ್ ಹೋಗ್ಬಿಡ್ತಾರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ. ಅಲ್ಲಿ ಅವ್ರಿಗೆ ಫರ್ಕ್ ಬೀಳಲ್ಲ. ಬಟ್ ನಮ್ಮ ಕಡೆ ನಾವ ಈಗ ಎಲ್ಲೇ ಶೂಟಿಂಗ್ ಮಾಡಾಕತ್ತಂದ್ರ ಆಯಿಗಳು ನೋಡ್ಬೇಕು, ಚಾ ಕಡಿ ಬಾಯಪ್ಪ, ನಾಷ್ಟ ಮಾಡಿ ಚಾಲು ಮಾಡಿ. ಅದು ಆ ಪ್ರೀತಿ ಇರ್ತೈತಲ್ಲ, ಅದು ಸದಾ ನಮಗ ಒಂದು ನಮ್ಮ ಕಡೆ ಬಿರ್ಸ ಮಾತುಗಳ ಬಿರ್ಸ್ ನಮ್ಮ, ಆದ್ರೆ ಬೆನ್ನಿ ಅಂತ ಮನಸ್ಸ ಬಹಳಷ್ಟು ಕಲಾವಿದರನ್ನ ಬೆಳೆಸಿದಂತ ನಮ್ಮ ಉತ್ತರ ಕರ್ನಾಟಕ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದರ ಮೇಗೆಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ. ಸ್ಟೇಟಸ್ದಾಗ ಕೆಲವು ಮಂದಿ ನೋಡ್ಬೇಕು ನೀವು, ಮಾಮ ನೀ ಬೆಂಕಿ ಹಂಗ ಹಿಂಗ, ನಿನ್ನ ಸುಡ್ತನು ನಿನ್ನ ಕಡಿತನು, ಮತ್ತೆ ಬೆಳಿಗ್ಗೆ ಎದ್ದು ನಿಷೇಧ ಕಾಂದಾ ಬೀಜ ತಿಂತಿರ್ತಾವ ಎರಡು ಕೂಡಿ. ಸೊ ಎಲ್ಲ ಮೀಡಿಯಾದಿಂದ ನಡೈತಿ, ಏನು ಮಾಡಕ್ ಬರ್ದಿಲ್ಲ. ಸೊ ಒಂದು ಡೈಲಾಗ ಭಾಳಷ್ಟು ಇನ್ಸ್ಟಾಗ್ರಾಮ್ದಾಗ ವೈರಲ್ ಆಗೈತೆ ಲಾಸ್ಟ್ ಟೈಮ್, ಮಚ್ಚ ಹಿಡ್ಕೊಂಡು ಮಾಡೀನಿ. ಆಮೇಲೆ ಅದ್ರ ನಂತರ ಮತ್ತೊಂದು ಮಾಸ್ ಡೈಲಾಗ್ ಹೋಗಿದ್ದೀನಿ, ಅದನ್ನು ಗೀಚಿ ಹೋತು, ಅದೊಂದು ಹೇಳಿ ಬಿಡ್ತೀನಿ ನಿಮ್ಮ ಸಂಬಂಧ. ಹೇಳೆ ಜೋರ್ಲ ಕಿವ್ಯಾಗ ಬಂದು ಹೇಳ ನಿನಗೆ, ಇಬ್ಬರು ಕೂಡಿ ಮನೆ ಹೋಗಿ ಶೆಡ್ಡಿ ಹೋಗುನು ನೇಲಾಟ ಹೇಳೆ ಮಮ್ಮ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡು, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದವ್ರೆಲ್ಲ ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸ್ಕೊಂಡ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರ ನಿನಗ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬರ್ಸೋದು. Thank you. So RCB ಅಭಿಮಾನಿಗಳ ಸಂಬಂಧ RCB dialogue ಮಮ್ಮಗೋರ ನನಗಂತೂ ನೀದ್ ಕನ್ನಾಗ ಇದ ಬಡಬಡ್ಸೋದಾಗಿತ್ತು. 4 ವರ್ಷ ಆತದ ಡೈಲಾಗ್ ಹೇಳಿ ಬಹುಶಃ ನಾನು. ಸೊ 17 ವರ್ಷ ಆತು ಸಣ್ಣ ತಿಂದು, ಇನ್ನೊಂದು ವರ್ಷ ಮಮ್ಮಗೋರ ಮತ್ತೆ ನೆಕ್ಸ್ಟ್ ಬತ್ತು. ಈ ಸಲ ಕಪ್ಪ, ಆ ಕಪ್ ತಯಾರು ಮಾಡ್ತಾನಲ್ಲ, ಎಲ್ಲ ನಮ್ಮದೇ ಐತಿ. ಸೊ ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ರೊಕ್ಕನೂ ಎಲ್ಲಿ ಹೋಗಿಲ್ಲ. ಸೊ RCB ಅಭಿಮಾನಿಗಳ ಸಂಬಂಧ RCB dialogue. ಏ ಮತ್ತೆ ಬೆಲ್ಲ ಅಂತ ಏನು ಬೆಲ್ಲ ಬೆಲ್ಲ ಎಲ್ಲಿ ಒಂದೊಂದು ಟೈಮ್ಗೆ ಇಟ್ಟು ಕೆಟ್ಟ ಅನಿಸ್ತೈತಿ ಮನುಷ್ಯನಾಗ. ಈ ಮಾತು ಸದಾ ಹೇಳತ್ತೀನಿ ನಾನು. ಯಾವಾರ ನನ್ನ ಚಾನೆಲ್ದಾಗ ಹೋಗಿ ನೀವು ಸರ್ಚ್ ಮಾಡಿ ನೋಡ್ರೆ ಯಾವುದೂ ಸಂದೇಶ ಕೊಟ್ಟಿಲ್ಲ ಅನ್ನಂಗಿಲ್ಲ ನಾನು. ಅಪ್ಪನ ಬಗ್ಗೆ, ಅವ್ವನ ಬಗ್ಗೆ, ಅಕ್ಕತಂಗಿಯರ ಬಗ್ಗೆ, ಸೈನಿಕರ ಬಗ್ಗೆ, ಡ್ರಗ್ಸ್ ಬಗ್ಗೆ, ಶರೀರ ಬಗ್ಗೆ, ಹೆಲ್ಮೆಟ್ ಬಗ್ಗೆ ಎಲ್ಲ ವಿಡಿಯೋಗಳ ಒಂದು ಲೆವೆಲ್ಗೆ ಹೋಗಿರ್ತಾವ. ಯಾವಾರ ಇಂಥ ಎಣ್ಣೆ ಮೇಲೆ ಎಣ್ಣೆ ಡಬಲ್ ಮೀನಿಂಗ್ ಒಂದು ಹೋಗಿದ್ನಿ, ಅವ್ ಮಿಲಿಯನ್ ಗಟ್ಲೆ ಹೋಗ್ತಾವನ ಹೊಟ್ಯಾಗ ಸಂಗಟ ಎಟ್ಟ ಅಂತ ನಮಗೆ ಅದು ಮೋಟಿವೇಶ್ನಲ್ಲ. ಆಮೇಲೆ ಮ್ಯಾಸೇಜ್ ವಿಡಿಯೋ ಮಾಡ್ಬೇಕಾದ್ರೆ ಸ್ಕ್ರಿಪ್ಟ್ ಬರ್ಕೊಂಡು ಗುದ್ದಾಡಿ ಆರ್ಟಿಸ್ಟ್ಗಳು ಬುಕ್ ರಾತ್ರಿ ಮನಿ ಯಾರ್ದಾರ ನಾವು ಸ್ವಲ್ಪ ಶೂಟಿಂಗ್ ಮಾಡ್ಕೋತಾರೆ, ಅವರೆಲ್ಲ ಕೈ ಕಾಲಿಗೆ ಬಿದ್ದು ಎಷ್ಟೋ ಗುದ್ದಾಡಿ ಮಾಡಿರ್ತೋ, ಅದನ್ನೇ ಪರಕ್ ಬೆಳಂಗಿಲ್ಲ ಮೈನಿಗೆ. ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಅಂತ ಬೈನ್ ಅಂದ್ರೆ ಬಿಗಿ ಹಿರ್ತು. ಇನ್ನೇನು ಮಾರ್ಕೆಟ್ ಹಂಗೈತು, ಮೈಂಡ್ ಸೆಟ್ ಹಂಗೈತು ಗೊತ್ತಿಲ್ಲ. ಬಟ್ ಆದಷ್ಟು ನಾವು ಒಳ್ಳೆ ತಗೋರ್ನು ಒಳ್ಳೇದು ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತನು. ಸೊ RCB dialogue ನಿಮ್ಮ ಸಂಬಂಧ ಹೇಳೆ. 3 ವರ್ಷ ಆತ್ ನಿಮ್ಮ ಅಕ್ಕ ಲವ್ ಮಾಡಕೈತೆ, ಈಗ ಹೇಳತ್ತೆ ನನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಆ ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದು ಬರ್ತಾನೆ, ಏನ್ ಮಾಡ್ಕೋತಿ ಮಾಡ್ಕೊ ಮಾಡ್ಕೊ. ಒಂದ್ ಸಲ ಹುರುಪ್ಲೆ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಜೈ RCB. Thank you.